ಭಗವಂತ ಕೇವಲ ಪೂಜಿಸುವ ಮೂರ್ತಿಯಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ. ಆದರೆ ಇಂದಿನ ಕಾಲದಲ್ಲಿ ಜನ ಭಗವಂತ ಅಂದರೆ ಕೇವಲ ಮಂಗಳಾರತಿ ಮಾಡಿ ತೀರ್ಥ ಪ್ರಸಾದ ತೆಗೆದುಕೊಳ್ಳೋದಕ್ಕೆ ಸೀಮಿತರಾಗಿದ್ದಾರೆ. ಆ ರೀತಿ ಆಗಬಾರದು ಅಂತ ಶ್ರೀ ಮಾತಾ ಅಪ್ಪಾಜಿಯವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಸಮೀಪದ ಭಟ್ರೇನಹಳ್ಳಿಯಲ್ಲಿ ಸಾಯಿಬಾಬಾ ಮಂದಿರದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಶ್ರೀ ಸಾಯಿನಾಥ ಜ್ಞಾನ ಮಂದಿರದ 19ನೇ ವಾರ್ಷಿಕೋತ್ಸವದ ಅಂಗವಾಗಿ ಕಳೆದ 3 ದಿನಗಳು ಅನೇಕ ಧಾರ್ಮಿಕ ಮತ್ತು
ಅಪ್ಪಾಜಿ ಆಶೀರ್ವಾದ ತಗೊಂಡ್ರೆ ವರ್ಷದಿಂದ 4 ತಿಂಗಳು ಬಿಟ್ಟಕ್ಕೆ ಇತ್ತು. 1.5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಏನು ಮಾಡಿಲ್ಲ. ಅಪ್ಪಾಜಿ ಆಶೀರ್ವಾದ ತಗೊಂಡ್ರೆ ಈಗ 4 ದಿವಸಕ್ಕೆ ಮೇಲಾಯಿತು. ಜಗನ್ನಮ್ಮೆ ಶಿಶಕ್ತಿ ಅಮ್ಮ ಅಪ್ಪಾಜಿ ಅವರ ಆಶೀರ್ವಾದದಿಂದ ನಮ್ಮ ಮಗನಿಗೆ ಮೇಲಾಯ್ತು, ಸಂಪೂರ್ಣ ಮೇಲಾಯಿತು. ಸದ್ಯಕ್ಕೆ ಏನು ತೊಂದರೆ ಇಲ್ಲ. ಬಿಟ್ಟು ಇದು ಉಸಿರಾಟದ ತೊಂದರೆ ಇತ್ತು, ಅದು ಎಲ್ಲ ಮೇಲಾಯಿತು ಅಪ್ಪಾಜಿ ಆಶೀರ್ವಾದದಿಂದ. ನಾವು 4 ವರ್ಷದಿಂದ ಬರ್ತಾ ಇದ್ದೀರಿ, ಹೋಗ್ತಾ ಇದ್ದೀರಿ. ಅಪ್ಪಾಜಿಯವರು ಇದಿದೆ, ಸಂಪೂರ್ಣ ಆಶೀರ್ವಾದ ಕೊಟ್ಟಿದ್ದಾರೆ. ಅದೆಲ್ಲರಿಗೂ ನಮ್ಗೆಲ್ಲರಿಗೂ ಸೇರ್ತದೆ. ಗ್ರೂಪಲ್ಲಿ ಇದು ಮಾಡಿದ್ರೆ ನಮ್ಮ ತಂಗಿಯವರೊಬ್ರು ಹೇಳಿ ಬೆಂಗಳೂರಾಗಿದ್ರೆ ನಾವು ಲಿಂಕ್ ಆಗಿ ಎಲ್ಲ ಗೊತ್ತಾಯಿತು. ದೊಡ್ಡಬಳ್ಳಾಪುರ ಹೋಗಿದ್ರೆ ಇಲ್ಲಿಗೂ ನಾವು ಇದು ದಸರಾ ಟೈಮಿಗೆ ಬರ್ತಾರೆ, ಅವಾಗ ಬಂದಿದ್ರಿ. ಯಾವಾಗೇ ಬರಲಿ ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ನಡೆದ ಸಮಾರೋಪ ಸಮಾರಂಭದ ಅಂಗವಾಗಿ ಶ್ರೀ ಮಾತಾ ಅಪ್ಪಾಜಿಯವರ ಉಪಸ್ಥಿತಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಹೋಮ, ಸುಮಂಗಲಿಯರಿಂದ ತಂಬಿಟ್ಟು ದೀಪಗಳ ಹೊತ್ತ ಶೋಭಾಯಾತ್ರೆಯಲ್ಲಿ ರಾಜ್ಯದ ವಿವಿಧ ಕಡೆಗಳಿಂದ ಸಾವಿರಾರು ಮಂದಿ ಪಾಲ್ಗೊಂಡಿದ್ದರು. 1 ಕಿಲೋಮೀಟರ್ ದೂರದಲ್ಲಿನ ಶ್ರೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಬೆಳ್ಳಿ ಮತ್ತು ಬಂಗಾರದ ಪಲ್ಲಕ್ಕಿ ಉತ್ಸವ ನಡೆಸಲಾಯಿತು. ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಕುಂಭಾಭಿಷೇಕ ಹಾಗೂ ಶ್ರೀ ಮಾತಾ ಅಪ್ಪಾಜಿಯವರ ದರ್ಬಾರ್ ಕಾರ್ಯಕ್ರಮದಲ್ಲಿ ಅಪ್ಪಾಜಿಯವರು ಭಕ್ತಾದಿಗಳನ್ನು ಆಶೀರ್ವದಿಸಿ ಮಾತನಾಡಿ, ಭಗವಂತ ಕೇವಲ ಪೂಜಿಸುವ ಮೂರ್ತಿಯಲ್ಲ, ಅದೊಂದು ಪ್ರತಿಸ್ಪಂದಿಸುವ ಚೈತನ್ಯ. ಆದರೆ ಇಂದಿನ ಕಾಲದಲ್ಲಿ ಜನ ಭಗವಂತ ಅಂದರೆ ಕೇವಲ ಮಂಗಳಾರತಿ ಮಾಡಿ ತೀರ್ಥ ಪ್ರಸಾದ ತೆಗೆದುಕೊಳ್ಳೋದಕ್ಕೆ ಸೀಮಿತರಾಗಿದ್ದಾರೆ. ಆ ರೀತಿ ಆಗಬಾರ್ದು. ಭಗವಂತನನ್ನ ನಾವು ಸರಿಯಾದ ರೀತಿಯಲ್ಲಿ ಆರಾಧನೆ ಮಾಡಿದ್ರೆ ಭಗವಂತನು ನಮಗೆ ಪ್ರತಿಸ್ಪಂದಿಸ್ತಾನೆ. ಲೋಕದಲ್ಲಿ ಸುಖ ಶಾಂತಿ ನೆಲೆಸಿ ಜನರಲ್ಲಿ ಧಾರ್ಮಿಕ ಮನೋಭಾವ ಹೆಚ್ಚಾಗಲು ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬೇಕೆಂದು ತಿಳಿಸಿ ಲಕ್ಷ್ಮಿ ವಿಗ್ರಹಗಳನ್ನು ಉಚಿತವಾಗಿ ನೀಡಿದರು. ದೇವಾಲಯದ ಧರ್ಮಾಧಿಕಾರಿ ನಾರಾಯಣಸ್ವಾಮಿ ಮಾತನಾಡಿ, ಭಕ್ತರ ಮನೋ ಅಭಿಲಾಷೆಯಂತೆ ಪ್ರತಿ ವರ್ಷವೂ ತಮ್ಮ ದೇವಾಲಯದಲ್ಲಿ ಅನೇಕ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದಲ್ಲದೆ ನೆರೆ ರಾಜ್ಯಗಳಿಂದ ಹಾಗೂ ವಿದೇಶಗಳಿಂದಲೂ ಸಾವಿರಾರು ಭಕ್ತರು
ಗಳನ್ನ ಕೊಡ್ತಾ ಇಲ್ಲ, ನಿಜವಾದ ಲಕ್ಷ್ಮಿಯನ್ನೇ ಕಳಿಸ್ತಾ ಇದ್ದೀವಿ. ಅದರ ಅರ್ಥದಲ್ಲಿ ಅನೇಕರ ಸಮಸ್ಯೆಗಳು ಪರಿಹಾರ ಆಗೋದನ್ನು ನಾವು ಕಾಣ್ತಾ ಹೋಗ್ತೀವಿ. ಅದು ಬರೀ ವಿಗ್ರಹ ಅಲ್ಲ, ಅದು ಚೈತನ್ಯ ತುಂಬಿದಂಥ ಮೂರ್ತಿ, ಅದಕ್ಕೆ ಶಕ್ತಿಯನ್ನು ತುಂಬಿ ಕೊಟ್ಟು ಕಳಿಸ್ತೀವಿ. ಹಾಗಾಗಿ ನಮ್ಮ ಬಹಳ ಮುಖ್ಯವಾದ ಉದ್ದೇಶ ಏನಪ್ಪ ಅಂದರೆ, ರಾಮಕೃಷ್ಣ ಪರಮಹಂಸರು ಹೇಳಿದಾಗೆ ಕಾಳಿ ಬರೀ ಒಂದು ವಿಗ್ರಹ ಅಲ್ಲ, ಅವಳೊಂದು ಚೈತನ್ಯ. ಹಾಗೆ ಭಗವಂತ ಕೂಡ ಒಂದು ಮಹಾ ಚೈತನ್ಯ.
ಹಾಗಾಗಿ ನಾವು ಇದಕ್ಕೆ ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿದ್ದೀವಿ. ಸುಮಾರು 8,000 ಗ್ರೂಪ್ಗಳಿದೆ. ಈಗಾಗಲೇ ನನ್ನನ್ನು ಅನೇಕ ಹೊರದೇಶದವರು ಕರೆಸ್ಕೊಂಡಿದ್ದಾರೆ. ಸಿಂಗಾಪುರ್ಗೆ ಹೋಗಿದ್ದೆ, ದುಬೈಗೆ ಹೋಗಿದ್ದೆ, ಮತ್ತು ಪರ್ತ್, ಸಿಡ್ನಿ ಆಸ್ಟ್ರೇಲಿಯಾದಲ್ಲಿ, ಮತ್ತು ಸಿಂಗಾಪುರ್ಗೂ ಹೋಗಿದ್ದೆ. ಇಡೀ ಜಗತ್ತಿಗೆ ಅನ್ನಿಸ್ತಿದೆ, ಹೌದು, ಇದುವರೆಗೆ ನಮ್ಗೆ ಏನು ಅನ್ನಿಸ್ಬಿಟ್ಟಿದ್ರೆ ಭಗವಂತ ಅಂದರೆ ಬರೀ ಪೂಜೆ ಮಾಡಿಸ್ಕೊಳಕ್ಕಿರೋನು ಅಂತ. ಭಗವಂತ ಬರೀ ಪೂಜೆ ಮಾಡಿಸ್ಕೊಳಕ್ಕಲ್ಲ, ನಿಜವಾಗಿ ಭಗವಂತ ಒಲಿಯೋದು ಯಾರಿಗೆ ಅಂತ ಹೇಳಿದ್ರೆ, ನೀನು ಎಷ್ಟು ಲಾರಿ ಲೋಡ್ ತಂದು ಹೂವು ಹಾಕ್ತೆ ಅಂತ ಅವನು ಕೇಳಲ್ಲ. ಅವನು ಒಪ್ಪೋದು ಒಂದೇ ಒಂದಕ್ಕೆ, ಭವಾನಿ ಭಾವನಾಗಮ್ಯ. ನಮ್ಮ ಭಾವನೆಗಳು ಶುದ್ಧವಾಗಿದ್ದರೆ ಭಗವಂತ ಒಲಿತಾನೆ ಅನ್ನೋದು ಲಕ್ಷಾಂತರ ಜನರ ಅನುಭವ. ನಮ್ಮ ಈ ಗ್ರೂಪ್ಗಳಲ್ಲಿ ಸುಮಾರು 3,852 ಜನ ಡಾಕ್ಟರ್ಸ್ ಆ್ಯಂಡ್ ಸರ್ಜನ್ಸ್ ಇದ್ದಾರೆ. ಇಡೀ ನಮ್ಮ ದೇಶದಲ್ಲೆಲ್ಲ, ಬೇರೆ ದೇಶದವರು ಕೂಡ ಇದ್ದಾರೆ. ಹೊರಗಡೆ ದೇಶದ ಎಲ್ಲ ದೇಶದವರು ಸುಮಾರು 48,000 ಜನ ಇದ್ದಾರೆ. ನಾನು ಕೂಡ ಬ್ಯಾಂಕಲ್ಲಿ ಡೆಪ್ಟಿ ರೀಜನಲ್ ಮ್ಯಾನೇಜರ್ ಆಗಿದ್ದು, ಆದರೆ ಈ ಸಾಧನೆ ಕಳೆದ 25 ವರ್ಷಗಳ ನಂತರ 2.5 ವರ್ಷದಿಂದ ಈ ಪ್ರಯೋಗ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಲಕ್ಷಾಂತರ ಜನರ ಜೀವನದಲ್ಲಿ ಭಗವಂತ ತಾನಿದ್ದಾನೆ ಅನ್ನೋದು ನಂಬಿಕೆಯ ವಸ್ತುವಲ್ಲ, ಅದು ಸ್ವತಃ ಅನುಭವದ ವಸ್ತುವಾಗಿ ಬರ್ತಾ ಇದೆ. ಟೋಕನ್ಸ್ ತಗೊಂಡಿರ್ಬೇಕು. ನಿನ್ನೆ ರಾತ್ರಿಯಿಂದಲೇ ರಾತ್ರಿ 2 ಗಂಟೆವರೆಗೂ ಟೋಕನ್ ಇಶ್ಯೂ ಮಾಡಿದರೆ ಇವತ್ತು ಮಧ್ಯಾಹ್ನ 12 ಗಂಟೆವರೆಗೂ. ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಪ್ರತಿ ವರ್ಷನೂ ನಾನು ಬರ್ತಾ ಇರ್ತೀನಿ. ಮತ್ತು ನವರಾತ್ರಿಯಲ್ಲಂತೂ 10 ದಿನ ಇಲ್ಲೇ ಶ್ರೀಚಕ್ರ ಪೂಜೆ ಕಾರ್ಯಕ್ರಮಗಳು ಇರುತ್ತೆ. ಬರೀ ಇಲ್ಲಿ ಪೂಜೆ ಅಭಿಷೇಕ ಅಲ್ಲ, ಅದರಿಂದ ಜನಕ್ಕೆ ಏನಾಯ್ತು ಅನ್ನೋದು ನಮಗೆ ಮುಖ್ಯವೇ ಹೊರತು ಬರೀ ಒಂದು ಗಂಟೆ ಹೊಡೆದೆ, ಮಂತ್ರ ಹೇಳಿದೆ, ಮಂಗಳಾರತಿ ಮಾಡಿದೆ ಅಲ್ಲ, ಅದು ಸಾಮಾನ್ಯರಿಗೆ ತಲುಪಬೇಕು. ಹಾಗಾಗಿ ನಿನ್ನೆಯಿಂದ 3,000 ಜನ ಇಲ್ಲಿ ಸೇರಿರೋದು. ರಾತ್ರಿನೇ 1,500ಕ್ಕೂ ಹೆಚ್ಚು ಜನ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಂದವರೆಲ್ಲ ಅನುಭವ ಹೇಳ್ಕೊಳಕ್ ಬರ್ತಾರೆ ಹೊರತು ನನಗೆ ಹಾಗಾಯ್ತು ಹೀಗಾಯ್ತು ಅಂತ ಕೇಳ್ಕೊಳಕ್ ಬರೋರು ತುಂಬ ಕಡಿಮೆ. ಒಟ್ಟಾರೆ ಭಗವಂತ ಅಂತಕ್ಕಂಥದ್ದು ಒಂದು ಪ್ರತಿಸ್ಪಂದಿಸುವ ಚೈತನ್ಯ ಅನ್ನೋದು ಆಗ್ತಾ ಇದೆ. ಆಗ್ಲಪ್ಪ ಎಲ್ಲರಿಗೂ.
ನೀವು
ನಾವು ಲಕ್ಷ್ಮಿಯ ಒಂದು 5 ರೂಪಾಯಿ ಕಾಯಿನ ಕೊಡ್ತಾ ಇದ್ವಿ. ಈ ಸರಿ ಅದಕ್ಕೆ ನಿನ್ನೆ ಹೋಮ ಮಾಡಿ ಇದಕ್ಕೆ ಶಕ್ತಿಯನ್ನು ತುಂಬಿ ಇದು ಲಕ್ಷ್ಮಿಯ ವಿಗ್ರಹ ರೂಪದಲ್ಲಿ ನಿಜವಾದ ಲಕ್ಷ್ಮಿಯೇ. ನೀವು ತಗೊಂಡು ಹೋಗಿ ನೋಡಿ, ನಿಮಗೂ ಅನುಭವ ಆಗತ್ತೆ. ಹಾಗಾಗಿ ಅದು ಮಹಾಶಕ್ತಿಯ ರೂಪದಲ್ಲಿ ಎಲ್ಲ ಮನೆಗೂ ಹೋಗಿ ಆ ಮನೆಗಳಲ್ಲಿ ಇದು ಮುಖ್ಯವಾಗಿ 4 ಸಮಸ್ಯೆಗಳನ್ನು ಪರಿಹರಿಸುತ್ತೆ. ಒಂದು ಹಣಕಾಸಿನ ತೊಂದರೆಗಳು, ಎರಡನೇದು ಉದ್ಯೋಗದ ಸಮಸ್ಯೆ, ಮೂರನೇದು ಕುಟುಂಬದ ಸಾಮರಸ್ಯದ ಸಮಸ್ಯೆ, ನಾಲ್ಕನೆಯದು ಸಂತಾನ ಸಮಸ್ಯೆ. ಇದು ನಮ್ದಲ್ಲ, ಅಥರ್ವಣ ವೇದದಲ್ಲಿ ಲಕ್ಷ್ಮೀ ಹೃದಯ ರಹಸ್ಯದಲ್ಲಿ ಏನು ಹೇಳಿದ್ರು ಅದನ್ನು ಪ್ರಯೋಗ ಮಾಡ್ತಾ ಇರೋದು. ಇದು ಯಾವುದು ನಮ್ಮದಲ್ಲ, ಅಥರ್ವಣ ವೇದದ ಲಕ್ಷ್ಮೀ ಹೃದಯ ರಹಸ್ಯ, ನಾರಾಯಣ ಹೃದಯ ರಹಸ್ಯವನ್ನು ಪೂರ್ಣವಾಗಿ ಇಲ್ಲಿ ಮಾಡಿದ್ರೆ ಏನಾಗತ್ತೆ ಅಂತ ನಿನ್ನೆ ಹೋಮವನ್ನು ಮಾಡಿ ಅದಕ್ಕೆ ಶಕ್ತಿಯನ್ನು ತುಂಬಿ ಈಗ ಅದನ್ನು ಕೊಟ್ಟು ಕಳಿಸ್ತಾ ಇದೆ. ಹೇಗ್ಯಾಗೋ ಇರೋದು ಭಗವಂತ ಅಲ್ಲ. ಭಗವಂತ ಅಂದರೆ ಸಿಸ್ಟಮ್ಯಾಟಿಕ್, ಅದು ಡಿಸಿಪ್ಲಿನ್, ಪಂಕ್ಚುಯಾಲಿಟಿ, ಕ್ಲೀನಿನೆಸ್ ಎಲ್ಲವೂ ಸೇರಿದ್ರೆ ಮಾತ್ರವೇ ಭಗವಂತ. ಹಾಗಾಗಿ ಇದೊಂದು ವಿಶೇಷವಾದ ಪ್ರಯೋಗವನ್ನು ಪ್ರಥಮ ಬಾರಿ ಇಲ್ಲಿ ಮಾಡ್ತಾ ಇರೋದು. ಬೇರೆ ಕಡೆಯೆಲ್ಲ ಬೇರೆ ಥರ ಪ್ರಯೋಗಗಳಾಯಿತು. ಈ ವಿಗ್ರಹದ ಮೂಲಕ ಲಕ್ಷ್ಮಿಯನ್ನು ಕಳಿಸಿದಾಗ ಇನ್ನೆಲ್ಲ ಏನಾಗ್ಬೋದು ಅನ್ನುವ ಒಂದು ಪ್ರಯೋಗ ಇಲ್ಲಿಂದ ನಡೀತಾ ಇದೆ.
ನೀವು ಉಚಿತವಾಗಿ ಕೊಡ್ತಾ ಇದ್ರೆ ಇಲ್ಲ ಅಂದ್ರೆ?
ಅಮೌಂಟನ್ನು ತಗೊಳ್ಳಲ್ಲ. ಯಾಕೆಂದ್ರೆ ಯಾವಾಗ ದುಡ್ಡು ಅನ್ನೋದು ಬಂತು ಆವಾಗ ಅದರ ಶಕ್ತಿ ಹೊರಟೋಗತ್ತೆ. ಎಲ್ಲ ಕಡೆನೂ ಅಷ್ಟೇ, ಎಲ್ಲಿ ಕಾಸು ಬರುತ್ತೆ ಅಲ್ಲಿ ಭಗವಂತ ಇರಲ್ಲ. ಹಾಗಾಗಿ ಇದಕ್ಕೆ ನಾವು ಯಾವುದೇ ರೀತಿಯ ಚಾರ್ಜನ್ನು ಮಾಡಲ್ಲ. ನಾವು ಬಯಸೋದು ಎರಡೇ ಎರಡನ್ನ, ಭಕ್ತಿ, ಶ್ರದ್ಧೆ. ಯಾರಲ್ಲಿ ಭಕ್ತಿ ಶ್ರದ್ಧೆ, ನಿನ್ನೆ ರಾತ್ರಿಯಿಂದ ಗುಲ್ಬರ್ಗ, ರಾಯಚೂರು, ಬೆಳಗಾಂ, ಬೀದರಿಂದ ಬಂದು ಕಾಯ್ತಾ ಕೂತಿದ್ದಾರೆ 3 ದಿನದಿಂದ ಅವರು. ಅವರ ಭಕ್ತಿ ಶ್ರದ್ಧೆಗೆ ತಾಯಿ ತಾನಾಗೆ ಒಲಿದು ಬರ್ತಾಳೆ.